ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT Nati Satish, GNC Nati brand YouTube channel ನೋಡ್ತಕ್ಕಂತ ಎಲ್ಲರಿಗೂ ನಮಸ್ಕಾರಗಳು. ಆ ಹೋಟೆಲ್ GNCಗೆ ಏನೇನ್ ಸಿದ್ಧತೆಯನ್ನ ಮಾಡ್ಕೋಬೇಕು ಸರ್ ಅಂತ ಕೆಲವರು ಮಾಹಿತಿಯನ್ನ ಕೇಳಿದ್ರು. ಹೋಟೆಲ್ GNC franchise, ನಾವು ಕೂಡ ಹೋಟೆಲ್ GNC ಅನ್ನ ಪ್ರಾರಂಭ ಮಾಡ್ಬೇಕು ಅಂತಿದ್ದೀವಿ ಅಂತ ಕೆಲವರು ಕರೆ ಮಾಡಿ ಮಾಹಿತಿಯನ್ನ ಮತ್ತೆ ಅದ್ರ ಬಗ್ಗೆ ಒಂದು ತರಬೇತಿಯನ್ನ ಅಥವಾ ಅದ್ರ ಬಗ್ಗೆ ಸಂಬಂಧಿಸಿದಂತ ಮಾಹಿತಿಯನ್ನ ನೀಡಿ ಸರ್ ಅಂತ ಹೇಳಿದ್ರು. ಆತ್ಮೀಯ ಸ್ನೇಹಿತರೆ, ಮಿತ್ರರೇ, ಹೋಟೆಲ್ GNC ಎಂಬತಕ್ಕಂಥದ್ದು ನಾಟಿ ಸ್ಟೈಲ್ ಬಾಡೂಟ, ಪಕ್ಕಾ ನಾಟಿ ಕೋಳಿ ಊಟ ಎಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಹಲವಾರು ಕಡೆ ಹೋಟೆಲ್ GNC ಅನ್ನ ಪ್ರಾರಂಭ ಮಾಡಬೇಕು. ಎಲ್ಲಾ ತಾಲೂಕ್ನಲ್ಲೂ ಎರಡೆರಡು ಹೋಟೆಲ್ನಾದ್ರೂ ಪ್ರಾರಂಭ ಮಾಡಬೇಕು. ಯಾಕೆಂದ್ರೆ ನಾಟಿ ಕೋಳಿ ಸಾರು ಮುದ್ದೆ ಸ್ಪೆಷಲ್ ಸಂಬಂಧಿಸಿದಂತ ಹೋಟೆಲ್ ಈ ಹೋಟೆಲ್ GNC ಆಗಿರುತ್ತೆ. ಜೊತೆಗೆ ನಮ್ಮ ನಾಟಿ ಕೋಳಿ ಏನು ಸಾಕಾಣಿಕೆ ಮಾಡೋ ರೈತರು ಇದ್ದಾರೋ ಅವರ ಮಾರ್ಕೆಟ್ ಮಾಡುವ ನಿಟ್ಟಿನಲ್ಲಿ ನಾವು ನಾಟಿ ಕೋಳಿಗಳನ್ನ ನಾವು ಮಾರ್ಕೆಟ್ ಮಾಡಬೇಕಾಗಿರೋದ್ರಿಂದ ಎಲ್ಲಾ ಕಡೆ ನಮ್ಮ ಹೋಟೆಲ್ GNC ನ ಪ್ರಾರಂಭ ಮಾಡಲು ಮುಂದಾಗಿದ್ದೀವಿ. ಹಲವಾರು ಜನ ನಾವು ಕೂಡ ಹೋಟೆಲ್ ಅನ್ನ ಪ್ರಾರಂಭ ಮಾಡ್ತೀವಿ, ಉದ್ಯಮವನ್ನ ಮಾಡ್ತೀವಿ ಸರ್ ಅಂತ ಹೇಳಿದ್ರು. ಇಲ್ಲಿ ನಾವು ಹೋಟೆಲ್ಗೆ ಸಿದ್ಧತೆ ಏನ್ ಮಾಡ್ಕೋಬೇಕು ಅಂತಂದ್ರೆ, ನೀವು ಒಂದು ಖಾಲಿ ಜಾಗವನ್ನ ಮತ್ತೆ ಒಳ್ಳೆಯ ಪ್ರದೇಶದಲ್ಲಿ ಒಂದು ಪಾಯಿಂಟ್ ಅನ್ನ ನೀವು ಮೊದಲು ನೋಡ್ಕೋಬೇಕಾಗುತ್ತೆ. ಸೊ ನಾವು ಅದಕ್ಕೆ ಸಂಬಂಧಿಸಿದಂತ ಎಲ್ಲಾ ಒಂದು ಮೆಟೀರಿಯಲ್ಸ್ ಏನಿದೆ ಅದನ್ನ ನಾವು ನೀಡ್ತಾ ಇದ್ದೀವಿ. ಈಗ ಏನಿದೆ, ಕ್ಯಾಶ್ ಟೇಬಲ್, ಚೇರ್ ಆಗ್ಬೋದು, ಮತ್ತೆ ಕೋಳಿಗಳನ್ನ ಇಟ್ಕೊಳ್ಳೋದಿಕ್ಕೆ 15-20 ದಿನಕ್ಕೆ ಆಗುವಷ್ಟು ಕೋಳಿಗಳನ್ನ ಇಟ್ಕೊಳ್ಳೋದಿಕ್ಕೆ ಅದೊಂದು ಕೋಳಿ ಜಾಲರಿ ಸ್ಟ್ಯಾಂಡ್ ಏನಿದೆ ಅದು, ಮತ್ತೆ ಟೇಬಲ್ಗಳು, ಮತ್ತೆ ಏನು ಹೋಟೆಲ್ ನೇಮ್ ಬೋರ್ಡ್ ಏನಿದೆಯೋ ಅಥವಾ ಡಿಸೈನ್ಗಳಿಗೆ ಏನಿದೆಯೋ ಅಥವಾ ನೇಮ್ ಬೋರ್ಡ್ ಇಂದ ಹಿಡಿದು ಮತ್ತೆ ಸ್ಟ್ಯಾಂಡು, ಹೊರಗಡೆ ಮಡಗ್ತಕ್ಕಂಥ ಸ್ಟ್ಯಾಂಡು, ಪಾತ್ರೆಗಳು ಏನಿದೆಯೋ, ಮಸಾಲೆ ಮತ್ತೆ ಪಾತ್ರೆಗಳು, ಅಂದ್ರೆ ಒಂದು ಹೋಟೆಲ್ಗೆ ಏನೇನ್ ಬೇಕು ಪದಾರ್ಥಗಳು, ಒಂದು ಹೋಟೆಲ್ ಮಾಡೋದಿಕ್ಕೆ ಏನೇನ್ ಬೇಕು ಪದಾರ್ಥಗಳು ಮತ್ತೆ ವಸ್ತುಗಳು ಎಲ್ಲವನ್ನ ನಾವೇ ಸ್ವತಃ ನೀಡ್ತಾ ಇದ್ದೀವಿ. ಹಾಗಾಗಿ ನೀವು ಒಂದು ಉತ್ತಮವಾದಂತ ಒಂದು ಒಳ್ಳೆಯ ಪಾಯಿಂಟ್ ಅನ್ನ ಮೊದಲು ನೋಡ್ಕೊಳ್ಳಿ. ಆ ನಂತರದಲ್ಲಿ ನೀವೊಂದು ಪಾಯಿಂಟ್ ನೋಡ್ಕೊ ಮೊದ್ಲು ನೀವೇನ್ ಮಾಡ್ಬೇಕು ಅಂತಂತಂದ್ರೆ, ನೀವು ಮಾಡುವಂತವ್ರು ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಆ ನಂತರದಲ್ಲಿ ಪಾಯಿಂಟ್ ಗಳನ್ನ ಹುಡುಕಿ. ಯಾಕೆ ಅಂತಂದ್ರೆ ನೀವು ಪಾಯಿಂಟ್ ಅನ್ನ ಹುಡ್ಕೋಕೆ 2-3 ತಿಂಗಳು ಆದ್ರೂ ಆಗ್ಬೋದು, 3-4 ತಿಂಗಳಾದ್ರೂ ಆಗ್ಬೋದು. ಸರ್ ಪಾಯಿಂಟ್ ಹುಡುಕ್ತಾ ಇದೀನಿ, ಪಾಯಿಂಟ್ ಹುಡುಕ್ತಾ ಇದೀನಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಮೊದ್ಲು ನಿಮ್ಮ ಹೆಸರನ್ನ ಮಾಡ್ತೀವಿ ಅಂತಂದ್ರೆ ನೋಂದಾಯಿಸ್ಕೊಳ್ಳಿ. ಆ ಒಂದು ಪ್ರದೇಶಕ್ಕೆ ಮತ್ತೊಬ್ಬರ ಹೆಸರನ್ನ ನಾವು ನೋಂದಾಯಿಸಿಕೊಳ್ಳೋದಿಲ್ಲ. ಮೊದಲು ಯಾರು ಆ ಒಂದು ಸ್ಥಳವನ್ನ ಗುರ್ತು ಮಾಡ್ಕೊಂಡು ಯಾವ ತಾಲೂಕು, ಯಾವ ಹೋಬಳಿ, ಯಾವ ಪ್ಲೇಸ್ ನಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೋ ಆ ಒಂದು ಪ್ರದೇಶದಲ್ಲಿ ಒಂದ ಹೋಟೆಲ್ ಅನ್ನ ನಾವು ಪ್ರಾರಂಭದಲ್ಲಿ ನೀಡಲು ಸಾಧ್ಯ. ಯಾಕೆ ಅಂತಂದ್ರೆ ನಮ್ಮ ಒಂದು ಕೋಳಿಗಳು ಎಷ್ಟು ಕೆಜಿ ಇದೆ ಮತ್ತೆ ಇನ್ನೂ ಡೆವಲಪ್ ಆಗ್ತಿರ್ತಕ್ಕಂಥ ಎಷ್ಟಿದೆ ಎಲ್ಲವನ್ನ ನೋಡ್ಕೊಂಡು ನಾವು ಹೋಟೆಲ್ ಅನ್ನ ಮತ್ತೆ ಮೆಟೀರಿಯಲ್ಸ್ ಅನ್ನ ಕೊಡಬೇಕಾಗಿರೋದ್ರಿಂದ ನಾವು ಎಲ್ಲವನ್ನ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ಮೊದಲಿಗೆ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಂಡು ನೀವು ಒಂದು ಒಳ್ಳೆಯ ಕಡೆ ಒಂದು ಪಾಯಿಂಟ್ ಅನ್ನ ಹುಡುಕಿ, ನಂತರದಲ್ಲಿ ಒಂದು ಪಾಯಿಂಟ್ ಸಿಕ್ಕಾದ್ಮೇಲೆ ನಮ್ಗೆ ತಿಳಿಸಿ. ನಾವು ಸಂಪೂರ್ಣವಾದಂತ ಮಾರ್ಕೆಟಿಂಗ್ ಇರ್ಬೋದು, ಅದಕ್ಕೆ ಹೋಟೆಲ್ ಏನೇನ್ ಬೇಕು ವಸ್ತುಗಳು ಎಲ್ಲವೂ ಕೂಡ ನಾವೇ ನೀಡ್ತಾ ಇದ್ದೀವಿ. ಹಾಗಾಗಿ ನೀವು ಮೊದಲಿಗೆ ಒಂದು ಒಳ್ಳೆಯ ಪಾಯಿಂಟ್ ಅನ್ನ ಹುಡ್ಕೊಳ್ಳಿ. ನಂತರದಲ್ಲಿ ನಮ್ಮ ಒಂದು GNC ಕಡೆಯಿಂದ ಏನೇನ್ ಬೇಕು ಅವೆಲ್ಲ ವಸ್ತುಗಳನ್ನ ನಾವು ನೀಡಿ, ಅಲ್ಲಿ ಒಂದು ಮಾರ್ಕೆಟಿಂಗ್ ಮಾಡಿ, ಅಲ್ಲೊಂದು ಹೋಟೆಲ್ ಅನ್ನ ಸ್ಟಾರ್ಟ್ ಮಾಡಲು ನಾವು ಪ್ರಾರಂಭಿಸ್ತೇವೆ ಸ್ನೇಹಿತರೆ.